ಹಲೋ ಮಹನೀಯರೇ, ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು, ಮಾಹಿತಿ ಮತ್ತು ವಿಶ್ಲೇಷಣಾತ್ಮಕ ಸೇವೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ. GURU.Markets ಕಂಪನಿಯ ಬಗ್ಗೆ ಕೆಲವು ಸಾಮಾನ್ಯ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಅಗತ್ಯವಿದ್ದರೆ ನೀವು ಅದನ್ನು ನಿಲ್ಲಿಸಬಹುದು. ನೀವು ಕಂಪನಿಯ ಪ್ರತಿಯೊಂದು ನಿಯತಾಂಕವನ್ನು ವಿವರವಾಗಿ ಸಂಶೋಧಿಸಬಹುದು. ನಾವು ಸಂಸ್ಥೆಯ ಪ್ರಸ್ತುತ ಕಾರ್ಯಕ್ಷಮತೆಯನ್ನು ಹೋಲಿಸುತ್ತೇವೆ. PepsiCo Inc ಟಿಕ್ಕರ್ PEP. ಈ ವಿಮರ್ಶೆಯು ಮಾಹಿತಿಯನ್ನು ಆಧರಿಸಿದೆ. ಮೇ ಇಪ್ಪತ್ನಾಲ್ಕು, ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಮೂಲಕ GURU.Markets ಕಂಪನಿ PepsiCo Inc ಉಪವರ್ಗಕ್ಕೆ ಸೇರಿದೆ. ಬೆವರೇಜಸ್ ಇಪ್ಪತ್ತೈದು ಸಂಸ್ಥೆಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ, ಇದು ಸಾಕಷ್ಟು ಪ್ರತಿನಿಧಿಸುತ್ತದೆ. ಪ್ರಶ್ನೆಯಲ್ಲಿರುವ ಕಂಪನಿಯ ಒಟ್ಟಾರೆ ಸ್ಕೋರ್ ಹತ್ತು ಅಂಕಗಳಲ್ಲಿ ಶೂನ್ಯ ಪಾಯಿಂಟ್ ಐದು. ಉಪವರ್ಗಕ್ಕೆ ಸರಾಸರಿ ಫಲಿತಾಂಶ ಶೂನ್ಯ ಪಾಯಿಂಟ್ ಆರು ಅಂಕಗಳು. ನೀವು ಅದನ್ನು ವಿಶಾಲ ದೃಷ್ಟಿಕೋನದಿಂದ ನೋಡಿದರೆ, ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯ ಚೌಕಟ್ಟಿನೊಳಗೆ. ಒಟ್ಟಾರೆಯಾಗಿ ಇಡೀ ಷೇರು ಮಾರುಕಟ್ಟೆಯ ಸರಾಸರಿ ಸ್ಕೋರ್ ಒಂದು ಪಾಯಿಂಟ್ ಒಂಬತ್ತು ಎಂದು ನಾವು ನೋಡಬಹುದು. ಕಂಪನಿಯ ಸ್ಕೋರ್ ಶೂನ್ಯ ಪಾಯಿಂಟ್ ಐದು ಅಂಕಗಳ ವಿರುದ್ಧ PepsiCo Inc. ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವ ಮೂಲಕ PepsiCo Inc ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಷೇರುಗಳನ್ನು ನೋಡುತ್ತೇವೆ. PepsiCo Inc ಮೈನಸ್ ಇಪ್ಪತ್ತೆಂಟು ಪಾಯಿಂಟ್ ಆರು ಶೇಕಡ ಬದಲಾವಣೆಯನ್ನು ತೋರಿಸಿದೆ. ಉಪವರ್ಗದಲ್ಲಿ ಬೆಲೆ ಬದಲಾವಣೆಗಳ ವಿರುದ್ಧ ಎರಡು ಪಾಯಿಂಟ್ ಮೂರು ಶೇಕಡ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ PepsiCo Inc ಮೌಲ್ಯದ ಒಂದು ಹಂಡ್ರೆಡ್ ಎಪ್ಪತ್ತೇಳು ಡಾಲರ್ಸ್ ಮೂವತ್ತೇಳು ಸೆಂಟ್ಸ್ ಬಿಲಿಯನ್. ಏಳ್ನೂರು ನಲವತ್ತೇಳು ಡಾಲರ್ಸ್ ಶತಕೋಟಿಯ ಮಾರುಕಟ್ಟೆ ಬಂಡವಾಳೀಕರಣದೊಂದಿಗೆ ಉಪವರ್ಗವು ಒಂದು ಡಾಲರ್ಸ್ ಐದು ಶತಕೋಟಿ ಮೌಲ್ಯದ್ದಾಗಿದೆ. PepsiCo Inc ಇಪ್ಪತ್ಮೂರು ಪಾಯಿಂಟ್ ಏಳ್ನೂರು ನಲವತ್ತೈದರಷ್ಟು ಪಾಲನ್ನು ಹೊಂದಿದೆ ಮತ್ತು ಉಪವರ್ಗದ ನಾಯಕರಲ್ಲಿ ಒಬ್ಬರು. ಕಂಪನಿಯ ಪುಸ್ತಕ ಮೌಲ್ಯವು ಹದಿನೆಂಟು ಡಾಲರ್ಸ್ ಇಪ್ಪತ್ತಾರು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಒಂದು ಹಂಡ್ರೆಡ್ ಇಪ್ಪತ್ನಾಲ್ಕು ಡಾಲರ್ಸ್ ಶತಕೋಟಿಯ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದೊಂದಿಗೆ ಉಪವರ್ಗವು ಒಂದು ಹಂಡ್ರೆಡ್ ಇಪ್ಪತ್ನಾಲ್ಕು ಡಾಲರ್ಸ್ ಶತಕೋಟಿ ಮೌಲ್ಯದ್ದಾಗಿದೆ. PepsiCo Inc ಹದಿನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು ಎಂಟರಷ್ಟು ಖಾತೆಗಳನ್ನು ಹೊಂದಿದೆ. ಮಾರುಕಟ್ಟೆ ಮತ್ತು ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸುವ ಮೂಲಕ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಆಕ್ರಮಿತ ಪಾಲು PepsiCo Inc stock market capitalisation ಮೌಲ್ಯಮಾಪನದ ಸಂದರ್ಭದಲ್ಲಿ ಉಪವರ್ಗದಲ್ಲಿ ಇಪ್ಪತ್ಮೂರು ಪಾಯಿಂಟ್ ಏಳ್ನೂರು ನಲವತ್ತೈದು ಶೇಕಡ.
ಪುಸ್ತಕದ ಮೌಲ್ಯವು ಹದಿನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು ಎಂಟು ಪ್ರತಿಶತ. ಇದು ಮಾರುಕಟ್ಟೆ ಮೌಲ್ಯದ ಷೇರುಗಿಂತ ಮೂವತ್ತೆಂಟು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಮಾರುಕಟ್ಟೆಯ ಪಾಲನ್ನು ಮೌಲ್ಯಮಾಪನ ಮಾಡುವುದು ಮತ್ತು ಉಪವರ್ಗದ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣ ಕೆಟ್ಟದು, ಮೈನಸ್ ಒಂದು ಪಾಯಿಂಟ್. ಕಂಪನಿಯ ಸಾಲದ ಬಾಧ್ಯತೆಗಳು ನಲವತ್ತೆಂಟು ಡಾಲರ್ಸ್ ಇಪ್ಪತ್ತೆರಡು ಸೆಂಟ್ಸ್ ಐದು ಶತಕೋಟಿ ಮೊತ್ತವಾಗಿದೆ. ಪುಸ್ತಕದ ಮೌಲ್ಯದ ಸಾಲವು ಈಕ್ವಿಟಿಯ ಇನ್ನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಪ್ರತಿಶತವಾಗಿದೆ. ಕಂಪನಿಯ ಸಾಲದ ರೇಟಿಂಗ್ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಲಾಭದ ಅನುಪಾತವು ಹದಿನೆಂಟು ಪಾಯಿಂಟ್ ಒಂಬತ್ತು ಆಗಿದೆ. ಇಪ್ಪತ್ಮೂರು ಪಾಯಿಂಟ್ ಎಂಟು ರ ಉಪವರ್ಗದಲ್ಲಿ ಸರಾಸರಿಯೊಂದಿಗೆ ಇದು ಉಪವರ್ಗದಲ್ಲಿನ ಸರಾಸರಿಗಿಂತ ಇಪ್ಪತ್ತೊಂದು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಬೆಲೆ ಮತ್ತು ಗಳಿಕೆಯ ಅನುಪಾತ ಒಳ್ಳೆಯದು, ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಒಂಬತ್ತು ಡಾಲರ್ಸ್ ಮುನ್ನೂರ ಎಪ್ಪತ್ತೆರಡು ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಫಾರ್ವರ್ಡ್ ಗಳಿಕೆಗಳನ್ನು ತಾತ್ಕಾಲಿಕವಾಗಿ ಹನ್ನೊಂದು ಸಾವಿರ ನಾನ್ನೂರ ಎಪ್ಪತ್ತೊಂದು ಡಾಲರ್ಸ್ ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಆದಾಯದ ಅನುಪಾತವು ಒಂದು ಪಾಯಿಂಟ್ ಒಂಬತ್ತು ಆಗಿದೆ. ಉಪವರ್ಗದಲ್ಲಿನ ಸರಾಸರಿಯು ಎರಡು ಪಾಯಿಂಟ್ ಏಳು ಆಗಿದೆ. ಇದು ಉಪವರ್ಗದ ಸರಾಸರಿಗಿಂತ ಮೂವತ್ತು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಆದಾಯದ ಅನುಪಾತದ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ತೊಂಬತ್ತೊಂದು ಸಾವಿರ ಐನೂರ ನಲವತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯವು ಒಂದು ನೂರು ಎಂಟು ಡಾಲರ್ಸ್ ಇನ್ನೂರ ತೊಂಬತ್ತು ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಮಾರಾಟದ ಪರಿಮಾಣಗಳ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟದ ಅಂಚು ಹತ್ತು ಪಾಯಿಂಟ್ ಎರಡು ಶೇಕಡ, ಉಪವರ್ಗಕ್ಕೆ ಸರಾಸರಿ ಹನ್ನೊಂದು ಪಾಯಿಂಟ್ ಎರಡು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಸಿಬ್ಬಂದಿ ಸಂಖ್ಯೆಯಿಂದ ಉಪವರ್ಗದಲ್ಲಿ ಕಂಪನಿಯ ಪಾಲು ಶೇಕಡ ಮೂವತ್ತೊಂದು ಪಾಯಿಂಟ್ ಇನ್ನೂರ ಐವತ್ತೈದು ಆಗಿದೆ.
ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಮೂವತ್ತೆರಡು ಶೇಕಡ ಹೆಚ್ಚು. ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತ ಐನೂರ ಐವತ್ತಾರು ಸಾವಿರ ಡಾಲರ್. ಉಪವರ್ಗದಲ್ಲಿ ಏಳ್ನೂರು ಮೂವತ್ತೆರಡು ಸಾವಿರ ಡಾಲರ್ಗಳಿವೆ. ಉಪವರ್ಗದ ಸರಾಸರಿ ಮತ್ತು ಸಂಸ್ಥೆಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ನಾಲ್ಕು ಪ್ರತಿಶತ. ಉಪವರ್ಗದ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಲಾಭ ಇಪ್ಪತ್ತೊಂಬತ್ತು ಡಾಲರ್ಸ್ ನಾಲ್ಕು ಸಾವಿರ. ಉಪವರ್ಗದಲ್ಲಿ ಸರಾಸರಿ ಮೂವತ್ತು ಡಾಲರ್ಸ್ ಎಂಟು ಸಾವಿರ. ಮತ್ತು ಉಪವರ್ಗದಲ್ಲಿ ಸರಾಸರಿ ಮತ್ತು ಕಂಪನಿಯ ಸೂಚಕಗಳ ನಡುವಿನ ವ್ಯತ್ಯಾಸವು ಐದು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಪ್ರತಿ ಉದ್ಯೋಗಿಗೆ ಸಂಸ್ಥೆಯ ಆದಾಯ ಇನ್ನೂರ ಎಂಬತ್ತೇಳು ಡಾಲರ್ಸ್ ಸಾವಿರ. ಉಪವರ್ಗದಲ್ಲಿ ಇನ್ನೂರ ಎಪ್ಪತ್ತೈದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ನಾಲ್ಕು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಆದಾಯದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಮಾರಾಟಕ್ಕೆ ಷೇರುಗಳು ಒಂದು ಪಾಯಿಂಟ್ ಆರು ಪ್ರತಿಶತಕ್ಕೆ ಅನುಗುಣವಾಗಿರುತ್ತವೆ, ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ಆರು ಪ್ರತಿಶತ. ಇದು ಸಣ್ಣ ಸ್ಕ್ವೀಸ್ನ ಸೂಚನೆಯಾಗಿದೆ. ತಾಂತ್ರಿಕ ಸೂಚಕ ಆರ್ಎಸ್ಐ ಹದಿನಾಲ್ಕು ಕಂಪನಿಗೆ ಮೂವತ್ತಾರು ಶೇಕಡ ಮಟ್ಟವನ್ನು ತೋರಿಸುತ್ತದೆ. PepsiCo Inc. ಉಪವರ್ಗದಲ್ಲಿ ಆರ್ಎಸ್ಐ ಮಟ್ಟ ಹದಿನಾಲ್ಕು ನಲವತ್ತೊಂಬತ್ತು ಪ್ರತಿಶತ. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಒಂದು ಹಂಡ್ರೆಡ್ ಇಪ್ಪತ್ತೊಂಬತ್ತು ಡಾಲರ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸುಮಾರು ಒಂದು ಹಂಡ್ರೆಡ್ ನಲವತ್ತೇಳು ಡಾಲರ್ಸ್ ಆಗಿದೆ. ವಾಸ್ತವಿಕ ಬೆಲೆಯ ಡೈನಾಮಿಕ್ಸ್ ಮತ್ತು ಒಮ್ಮತದ ಮುನ್ಸೂಚನೆಯು ಸರಿಸುಮಾರು ಹದಿನಾಲ್ಕು ಶೇಕಡ. ಆರ್ಡರ್ಗಳ ಟೇಬಲ್ಗೆ ಹೋಗೋಣ, ಅದು ನಿಮಗೆ ಲಭ್ಯವಿದೆ, ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಮೌಲ್ಯಮಾಪನ ಮಾಹಿತಿ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಸಾರ್ವಜನಿಕವಾಗಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ಭದ್ರತೆಗಳ ವಿಶ್ಲೇಷಣೆಯ ಪರಿಣಾಮವಾಗಿ PepsiCo Inc. ಮೌಲ್ಯಮಾಪನದ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಕೆಳಗಿನ ನಿರ್ಧಾರವನ್ನು ಮಾಡಲಾಗಿದೆ. ಪ್ರಸ್ತುತ ವಿಡಿಯೋ ಒಂದು ಅವಲೋಕನವಾಗಿರುವುದರಿಂದ ಒಪ್ಪಂದವನ್ನು ತೆರೆಯಬೇಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU.Markets.